ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವೊಂದು ಸೆಕ್ಟರ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವೊಂದು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಆರು ಬಿಗ್ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ನ್ಯೂಸ್ಗಳು ಅಂತ ಹೇಳ್ಬೋದು. ನೋಡೋಣ, ಒಂದೊಂದಾಗಿ ಎಲ್ಲವನ್ನು ಕೂಡ ತಿಳ್ಕೊಳ್ಳೋಣ, ಯಾವ ರೀತಿ ಕಂಪನಿಗಳಿಗೆ ಹಾಗೂ ನಮ್ಮ ದೇಶಕ್ಕೆ ಬೆನಿಫಿಟ್ ಅನ್ನ ತರಬಹುದು ಅನ್ನೋದನ್ನ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ Educational Purpose ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನ ನಾವು ನೋಡಿದ್ರೆ ಅದು ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಸಂಬಂಧಪಟ್ಟಂತಹ ನ್ಯೂಸ್ ನೋಡಬಹುದು. Reliance Rosneft agree on biggest ever India Russia oil supply deal. ಈ ರೋಸ್ ನೆಫ್ಟ್ ಅನ್ನೋದು ರಷ್ಯಾದ ಕಂಪನಿ. ಇದ್ರ ಜೊತೆ ನಮ್ಮ ಭಾರತದ ಅತಿ ದೊಡ್ಡ ಆಯಿಲ್ ಸಪ್ಲೈ ಡೀಲ್ ಅನ್ನ ರಿಲಯನ್ಸ್ ಮಾಡ್ಕೊಂಡಿದೆ ಅಥವಾ ಮಾಡ್ಕೊಳ್ಳೋ ಬಗ್ಗೆ ಮಾತುಕತೆಗಳನ್ನ ಆಡ್ತಿದೆ ಅನ್ನುವಂತ ಸುದ್ದಿ ಇದೆ. ಇದು ಅಫಿಷಿಯಲ್ ಅನೌನ್ಸ್ಮೆಂಟ್ ಅಲ್ಲ. ಬಹುಶಃ ಅಫಿಷಿಯಲ್ ಅನೌನ್ಸ್ಮೆಂಟ್ ಪುಟಿನ್ ಅವರು ಭಾರತಕ್ಕೆ ಬಂದಾಗ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಸೊ ನೋಡೋಣ ಆಗ ಅಫಿಷಿಯಲ್ ನ್ಯೂಸ್ ಅನ್ನ. ಈಗ ರಿಪೋರ್ಟ್ಸ್ ಮೂಲಕ ಬಂದಿರುವಂತ ನ್ಯೂಸ್, ಈ ಡೀಲ್ ತುಂಬಾನೇ ಇಂಪಾರ್ಟೆಂಟ್ ಡೀಲ್ ಆಗುತ್ತೆ. ಯಾಕೆ ಅಂತಂದ್ರೆ ಬಿಗ್ಗೆಸ್ಟ್ ಡೀಲ್ ಜೊತೆಗೆ ಇದು ಪ್ರಪಂಚದ ಆಯಿಲ್ ಸಪ್ಲೈ ಏನಿದೆ ಅದರಲ್ಲಿ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಇರುತ್ತೆ ಅಂತ ಹೇಳ್ತಿದ್ದಾರೆ. ನೋಡಬಹುದು, the ten year agreement amounts to zero point five percent of global supply and is worth roughly thirteen billion dollar a year at today's prices. ಒಂದು ವರ್ಷಕ್ಕೆ ಹದಿಮೂರು ಬಿಲಿಯನ್ ಡಾಲರ್ ಡೀಲ್ ಆಗಿರುತ್ತೆ. ಸೊ ಒಂದು ಬಿಗ್ ಡೀಲ್ ಅಂತಾನೆ ಹೇಳ್ಬೋದು. ಯಾಕೆ ಇದು ಬಿಗ್ ಡೀಲ್ ಆಗುತ್ತೆ ಅಂತಂದ್ರೆ ತುಂಬಾ ಜನ ರಿಲಯನ್ಸ್ ಇಂಪೋರ್ಟ್ ಮಾಡ್ಕೊಳ್ಳುತ್ತೆ ಅಂತಂದ್ರೆ ಅದರಿಂದ ರಿಲಯನ್ಸ್ ಇಂಡಸ್ಟ್ರೀಸ್ಗೆ ಬೆನಿಫಿಟ್ ಆಗುತ್ತೆ, ದೇಶಕ್ಕೆ ಆಗುತ್ತಾ ಅನ್ನುವಂತ ಪ್ರಶ್ನೆಯನ್ನು ಕೂಡ ಮಾಡ್ಬೋದು. ಖಂಡಿತ ದೇಶಕ್ಕೆ ಕೂಡ ಆಗುತ್ತೆ. ಯಾಕೆ ಅಂತಂದ್ರೆ ರಿಲಯನ್ಸ್ ಇಂಡಸ್ಟ್ರೀಸ್ ಒಂದು ರಿಫೈನರಿ ಕೆಲಸ ಮಾಡುವಂತ ಕಂಪನಿ. ರಷ್ಯಾದಿಂದ ಕ್ರೂಡ್ ಅನ್ನ ತಗೊಂಡು ಇಲ್ಲಿ ರಿಫೈನ್ ಮಾಡಿ ಅದನ್ನ ಬೇರೆ ದೇಶಗಳಿಗೂ ಕೂಡ ಸಪ್ಲೈ ಮಾಡುತ್ತೆ, ಜೊತೆಗೆ ಇಲ್ಲೂ ಕೂಡ ಮಾರಾಟವನ್ನು ಮಾಡುತ್ತೆ. ಸೊ ಬೇರೆ ದೇಶಗಳಿಗೆ ಸಪ್ಲೈ ಮಾಡಿದಾಗ ಅದರಿಂದ ಟ್ಯಾಕ್ಸ್ ಬರುತ್ತೆ. ಸೊ ನಿಮಗೆ ಗೊತ್ತಿರಬಹುದು, ರಷ್ಯಾ ಯುಕ್ರೇನ್ ಯುದ್ಧ ಶುರುವಾದ್ಮೇಲೆ ರಷ್ಯಾದ ಮೇಲೆ ಸಾಕಷ್ಟು ಸ್ಯಾಂಕ್ಷನ್ಸ್ ಅನ್ನ ವೆಸ್ಟರ್ನ್ ಕಂಟ್ರೀಸ್ ಹಾಕಿದ್ದಾವೆ. ಸೊ ಅದಾದ ನಂತರ ನಮ್ಮ ದೇಶ ಯಾವುದೇ ಕಟ್ ಮಾಡ್ಲೇ ಇಲ್ಲ ಆಯಿಲ್ ಇಂಪೋರ್ಟ್ ವಿಚಾರದಲ್ಲಿ, ಭರ್ಜರಿಯಾಗಿ ಇಂಪೋರ್ಟ್ ಮಾಡ್ಕೊಳ್ತಾ ಹೋಯ್ತು. ಅದರಿಂದ ನಮ್ಮ ಭಾರತಕ್ಕೂ ಕೂಡ ದೊಡ್ಡ ಬೆನಿಫಿಟ್ ಆಗಿದೆ. ಯಾಕಂದ್ರೆ ಯುರೋಪಿಯನ್ ಕಂಟ್ರೀಸ್ ಡೈರೆಕ್ಟ್ ಆಗಿ ರಷ್ಯಾದಿಂದ ಕ್ರೂಡನ್ನ ತಗೊಳ್ಳೋದನ್ನ ನಿಲ್ಸಿರ್ಬೋದು, ಆದ್ರೆ ಭಾರತದಿಂದ ತಗೊಳಕ್ ಶುರು ಮಾಡುದು. ಅಂದ್ರೆ ರಷ್ಯನ್ ಆಯಿಲೇ ನಮ್ಮ ದೇಶಕ್ಕೆ ಬರ್ತಾ ಇತ್ತು, ಇಲ್ಲಿ ರಿಫೈನ್ ಆಗಿ ಹೋಗ್ತಾ ಇತ್ತು. ಅದರಿಂದ ನಮ್ಮ ದೇಶಕ್ಕೆ ಖಂಡಿತ ಒಂದಷ್ಟು ಬೆನಿಫಿಟ್ಸ್ ಆಗಿದೆ. ಜೊತೆಗೆ ಡಾಲರ್ ಇನ್ಫ್ಲೋ ಕೂಡ ಬಂದಿದೆ. ಯಾಕೆಂತಂದ್ರೆ ಯುರೋಪಿಯನ್ ಕಂಟ್ರೀಸ್ ಆಗ್ಬೋದು ಅಥವಾ ಬೇರೆ ಯಾವುದೇ ಕಂಟ್ರಿ ನಮ್ಮಿಂದ ಏನೇ ತಗೊಂಡ್ರು ಕೂಡ ಅವರು ಡಾಲರ್ಸ್ ಅಲ್ಲಿ ಪೇ ಮಾಡ್ತಾರೆ. ನಮಗೆ ಡಾಲರ್ಸ್ ನ ಅವಶ್ಯಕತೆ ತುಂಬಾ ಇದೆ. ಯಾಕಂದ್ರೆ ನಾವು ಜಾಸ್ತಿ ಇಂಪೋರ್ಟ್ ಮಾಡ್ಕೊಳ್ಳೋದ್ರಿಂದ ಡಾಲರ್ಸ್ ಅಲ್ಲೇ ವ್ಯವಹಾರಗಳು ಜಾಸ್ತಿ ಇರುತ್ತೆ. ಬಟ್ ರಷ್ಯಾದ ವಿಚಾರದಲ್ಲಿ ನಾವು ರುಪೀಸ್ ಅಲ್ಲಿ ಪೇ ಮಾಡ್ತಾ ಇದ್ವಿ. ಜೊತೆಗೆ ಮೊನ್ನೆ ತಾನೇ ಒಂದು ನ್ಯೂಸ್ ಅನ್ನ ನೋಡಿದ್ವಿ, ರಷ್ಯಾ ರುಪೀಸ್ ಅಲ್ಲಿ ಪೇ ಮಾಡಿರುವಂತದ್ದನ್ನ ಬಳಸ್ಲಿಕ್ಕೆ ಆಗ್ತಾ ಇಲ್ಲ, ಅದಕ್ಕಾಗಿ ಅವರು ಭಾರತದಲ್ಲೇ ಇನ್ವೆಸ್ಟ್ ಮಾಡುವಂತ ಪ್ಲಾನ್ ಅನ್ನು ಕೂಡ ಮಾಡ್ತಿದ್ದಾರೆ ಅಂತ. ಸೊ ಅದರ ಭಾಗನೇ ಈ ಡೀಲ್ಗಳು. ಇದಷ್ಟೇ ಅಲ್ಲ, ಇನ್ನು ಸಾಕಷ್ಟು ಒಪ್ಪಂದಗಳನ್ನ ಪುಟಿನ್ ಅವರು ಭಾರತಕ್ಕೆ ಭೇಟಿ ನೀಡಿದಾಗ ಮಾಡ್ಕೊಳ್ಳುವಂತ ಸಾಧ್ಯತೆಗಳಿದೆ. ಆಗ ಇನ್ನೂ ಡೀಟೇಲ್ ಆಗಿ ನಮಗೆ ಮಾಹಿತಿ ಗೊತ್ತಾಗುತ್ತೆ, ಎಲ್ಲೆಲ್ಲ ರಷ್ಯಾ ಇನ್ವೆಸ್ಟ್ ಮಾಡ್ತಾ ಇದೆ ಅಂತ. ಇದು ಹ್ಯೂಜ್ ಅಪಾರ್ಚುನಿಟೀಸ್ ಅನ್ನ ನಮಗೆ ಕ್ರಿಯೇಟ್ ಮಾಡುತ್ತೆ. ಒಂದು ಜಾಬ್ ಕ್ರಿಯೇಟ್ ಮಾಡುತ್ತೆ, ಇನ್ನೊಂದು ಇಲ್ಲಿ ಇಂಡಸ್ಟ್ರೀಸ್ ಅನ್ನ ಶುರು ಮಾಡಿದಾಗ ಹೊರಗಿನ ದೇಶಗಳಿಗೆ ಎಕ್ಸ್ಪೋರ್ಟ್ಸ್ ಮಾಡಿದ್ರೆ ನಮಗೆ ಇಂಪೋರ್ಟ್ ಬಿಲ್ ಕಡಿಮೆ ಆಗುತ್ತೆ, ಎಕ್ಸ್ಪೋರ್ಟ್ ಬಿಲ್ ಜಾಸ್ತಿ ಆಗುತ್ತೆ. ಇದೆಲ್ಲವೂ ಕೂಡ ಲಾಂಗ್ ಟರ್ಮ್ ಅಲ್ಲಿ ಆಗುವಂತ ಬದಲಾವಣೆಗಳು. ಹಾಗಾಗಿ ತುಂಬಾನೇ ಸ್ಟ್ರಾಟಜಿಕ್ ಒಪ್ಪಂದಗಳಾಗ್ತವೆ ಇವೆಲ್ಲನೂ ಕೂಡ. ಈಗ ರಿಲಯನ್ಸ್ ಜೊತೆ ರೋಸ್ನೆಫ್ಟ್ ಮಾಡ್ಕೊಳ್ತಿರೋದು ಕೂಡ ಬಿಗ್ ಡೀಲ್ ಆಗಿರುತ್ತೆ. ಸೊ ನೋಡಬಹುದು, Russia's state oil firm Rosneft has agreed to supply nearly five lakh barrels per day. ಐದು ಲಕ್ಷ ಬ್ಯಾರಲ್ಸ್ ಅನ್ನ ಸಪ್ಲೈ ಮಾಡೋದಕ್ಕೆ ಒಪ್ಕೊಂಡಿದೆ ಅನ್ನುವಂಥದ್ದು. ಅಗೇನ್ ನಾನು ರಿಪೀಟ್ ಮಾಡ್ತಾ ಇದ್ದೀನಿ, ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ. ರಿಲಯನ್ಸ್ ಆಗ್ಲಿ ಅಥವಾ ರೋಸ್ನೆಫ್ಟ್ ಆಗ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡಿಲ್ಲ. ನೀವಿಲ್ಲೇ ನೋಡಬಹುದು, Rosneft did not reply to request for comments. ಇದ್ರ ಬಗ್ಗೆ ಕಮೆಂಟ್ ಮಾಡ್ಲಿಕ್ಕೆ ಕೇಳಿದಕ್ಕೆ ಅವರು ರೆಸ್ಪಾಂಡ್ ಮಾಡಿಲ್ಲ. ಜೊತೆಗೆ ರಿಲಯನ್ಸ್ ಅಂತೂ it works with international suppliers including from Russia and deals are based on market conditions ಅಂತ ಹೇಳಿದೆ. ನಾವು ಇಂಟರ್ನ್ಯಾಷನಲ್ ಸಪ್ಲೈಯರ್ಸ್ ಜೊತೆ ವರ್ಕ್ ಮಾಡ್ತಾ ಇದ್ದೀವಿ, ರಷ್ಯಾದ ಜೊತೆಗೂ ಕೂಡ ಮಾಡ್ತಾ ಇದ್ದೀವಿ. ಸೊ ಮಾರ್ಕೆಟ್ ಕಂಡೀಷನ್ ಮೇಲೆ ಡಿಪೆಂಡ್ ಆಗಿರುತ್ತೆ ನಮ್ಮ ಒಪ್ಪಂದಗಳು ಅಂತ ಹೇಳಿದ್ದಾರೆ. ಅವರು ಕೂಡ ಹೇಳಿಲ್ಲ. ಇಲ್ಲಿ ನೋಡಬಹುದು, the deal comes ahead of the planned visit by Russian President Vladimir Putin to India and after U S President elect Donald Trump said he wants to push Moscow and Kyiv to stop the war as soon as he takes office in January. ಜೊತೆಗೆ ಟ್ರಂಪ್ ಅವರು ಕೂಡ ಭಾರತಕ್ಕೆ ಬರ್ತಿದ್ದಾರೆ. ಅವರು ಸೇಮ್ ಟೈಮ್ ಬರೋದಿಲ್ಲ, ಬೇರೆ ಬೇರೆ ಟೈಮಲ್ಲಿ ಬರ್ತಾರೆ. ಬಟ್ ಇಬ್ಬರು ಇಂಡಿಯಾ ವಿಸಿಟ್ ಇದೆ. ಆವಾಗ ಖಂಡಿತ ಸಾಕಷ್ಟು ಒಪ್ಪಂದಗಳು ಅದೇ ಆಗ್ತವೆ. ಆ ಒಪ್ಪಂದಗಳು ಖಂಡಿತ ಭಾರತಕ್ಕೂ ಕೂಡ ಒಂದಷ್ಟು ಬೆನಿಫಿಟ್ ಅನ್ನ ತರುವಂತ ಸಾಧ್ಯತೆ ಇರುತ್ತೆ. ಇದಂತೂ ಖಂಡಿತ five lakh per day big deal ಅಂತಾನೆ ಹೇಳ್ಬೋದು ನಮ್ಮ ದೇಶಕ್ಕೆ. ಸೊ ನೋಡೋಣ, ಏನಾದ್ರು ಅಫಿಷಿಯಲ್ ಅನೌನ್ಸ್ಮೆಂಟ್ ಅದಕ್ಕಿಂತ ಮುಂಚೆ ಬರುತ್ತಾ ಅಥವಾ ಪುಟಿನ್ ಅವರು ಬಂದ ಮೇಲೆ ಬರುತ್ತಾ, ಎಲ್ಲವನ್ನು ಕೂಡ ಮುಂದಿನ ದಿನಗಳಲ್ಲಿ ತಿಳ್ಕೊಳ್ಳೋಣ. ನಂತರ ಪೆಟ್ರೋಲಿಯಂ ಹಾಗೂ ನ್ಯಾಚುರಲ್ ಗ್ಯಾಸ್ಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಇದೆ. ಎಸ್ಪೆಷಲಿ ಪಾರ್ಲಿಮೆಂಟ್ ಅಲ್ಲಿ ಒಂದು ಬಿಲ್ ಅಥವಾ ಅಮೆಂಡ್ಮೆಂಟ್ ಬಿಲ್ ಇದೆ. ನೋಡಬಹುದು, the Oil Fields Amendment Bill twenty twenty four Regulation and Development. Oil fields ಗೆ ಸಂಬಂಧಪಟ್ಟಂತೆ ಒಂದು ಬದಲಾವಣೆಯನ್ನ ಈ ಬಿಲ್ ಅಲ್ಲಿ ತಂದಿದ್ದಾರೆ. ಇದನ್ನ ರಾಜ್ಯಸಭಾದಲ್ಲಿ ಈಗಾಗಲೇ ಅಪ್ರೂವಲ್ ಆಗಿದೆ, ಇನ್ನ ಲೋಕಸಭೆಯಲ್ಲಿ ಅಪ್ರೂವಲ್ ಆಗಬೇಕಾಗಿದೆ. ಸೊ ಇದರ ಬೆನಿಫಿಟ್ ಎರಡು ಕಂಪನಿಗಳಿಗೆ ಜಾಸ್ತಿ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳ್ತಾ ಇದೆ ಈ article. O N G C and Oil India stand to gain most from the proposed O R D Act amendment, Oil Fields Regulation and Development Act. ನೋಡಬಹುದು, the objective of the changes to the Oil Fields Act is to create a more investor friendly environment and enhance the global competitiveness of future oil field contracts by addressing long standing concern of exploration companies. So ಸಾಕಷ್ಟು ದಿನದಿಂದ ಬೇಡಿಕೆ ಇದ್ದಂತ ಚೇಂಜಸ್ ಅನ್ನ ಈಗ ಮಾಡೋಕೆ ಹೊರಟಿದ್ದಾರೆ. ಇನ್ವೆಸ್ಟರ್ ಫ್ರೆಂಡ್ಲಿ ಎನ್ವಿರಾನ್ಮೆಂಟ್ ಕ್ರಿಯೇಟ್ ಮಾಡಬೇಕು ಅನ್ನೋದು ಇದರ ಉದ್ದೇಶ. ನೋಡಬಹುದು, aimed at boosting investment in the sector, the bill proposes to introduce petroleum lease to separate oil and gas exploration projects from mining for resolving complexities around land and environmental clearances, which has often resulted in project delays. ಏನಲ್ಲಿ ಕಾಂಪ್ಲೆಕ್ಸಿಟೀಸ್ ಕಂಡು ಬರ್ತಾ ಇತ್ತು, ಎಸ್ಪೆಷಲಿ ಎನ್ವಿರಾನ್ಮೆಂಟಲ್ ಕ್ಲಿಯರೆನ್ಸಸ್ ಆಗ್ಬೋದು ಅಥವಾ ಲ್ಯಾಂಡ್ ಅಕ್ವಿಸಿಷನ್ಸ್ ಆಗ್ಬೋದು, ಇದಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಬದಲಾವಣೆಗಳನ್ನ ಇಲ್ಲಿ ಮಾಡ್ತಾ ಇದ್ದಾರೆ. ಇಲ್ಲಿ ಪೆಟ್ರೋಲಿಯಂ ಲೀಸ್ ಅನ್ನು ಕೂಡ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಇದರಿಂದ ಬಿಗ್ ಗೇನರ್ಸ್ ಅಂದ್ರೆ ನೀವು ನೋಡಬಹುದು, O N G C, Oil and Natural Gas Corporation, ಒಂದು ಸರ್ಕಾರಿ company, the state run oil and gas explorer, ಅದರ ಜೊತೆ ಆಯಿಲ್ ಇಂಡಿಯಾ, ಈ ಎರಡು ಕಂಪನಿಗಳಿಗೂ ಕೂಡ ಇದರ ಬಿಗ್ ಬೆನಿಫಿಟ್ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇದೆ. ಈಗಾಗಲೇ ರಾಜ್ಯಸಭೆಯಲ್ಲಿ ಪಾಸ್ ಆಗಿದೆ ಈ ಬಿಲ್, ಇನ್ನ ಲೋಕಸಭೆಯಲ್ಲಿ ಪಾಸ್ ಆಗಬೇಕಾಗಿದೆ. ಒನ್ಸ್ ಲೋಕಸಭೆಯಲ್ಲಿ ಪಾಸ್ ಆಯ್ತು ಅಂತಂದ್ರೆ ನೆಕ್ಸ್ಟ್ ರಾಷ್ಟ್ರಪತಿಗಳ ಸೈನ್ಗೆ ಹೋಗುತ್ತೆ, ಆನಂತರ ಆಕ್ಟ್ ಆಗುತ್ತೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ಎರಡೂ ಕೂಡ ಸರ್ಕಾರಿ ಕಂಪನಿಗಳು. ಸೊ ಸರ್ಕಾರಿ ಕಂಪನಿಗಳಲ್ಲಿ ಒಂದಷ್ಟು ರಿಸ್ಕ್ ಇರುತ್ತೆ, ಅದು ನಿಮಗೆ ಗೊತ್ತಿದೆ. ಸೊ ಅದಕ್ಕೆ ತಕ್ಕಂತೆ ಬೇಕಿದ್ರೆ ಸ್ಟಡಿ ಮಾಡಬಹುದು ಕಂಪನೀಸ್ ಅನ್ನ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಪಿ ಸಿ ಜ್ಯುವೆಲರ್ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Board approves issue of five point one seven crore shares to lenders for settling debt. So ಕಂಪನಿಯ ಸಾಲ ಏನಿದೆ ಅದಕ್ಕೆ ಈಕ್ವಿಟಿ ಶೇರ್ಸ್ ಅನ್ನ ಇಶ್ಯೂ ಮಾಡೋ ಮೂಲಕ ಸೆಟ್ಲ್ ಮಾಡ್ಕೊಳ್ಳುವಂತ ಪ್ಲಾನ್ಗೆ ಕಂಪನಿಯ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಅಪ್ರೂವಲ್ ಅನ್ನ ಕೊಟ್ಟಿದ್ದಾರೆ. ಅದಕ್ಕಾಗಿ ಐದು ಪಾಯಿಂಟ್ ಒಂದು ಏಳು ಕೋಟಿ ಶೇರುಗಳನ್ನ ಇಶ್ಯೂ ಮಾಡ್ತಾ ಇದೆ. ಸೊ ಯಾರಿಗೆ ಅಂತ ನೋಡಿದ್ರೆ ಇನ್ಕ್ಲೂಡಿಂಗ್ ಎಸ್ ಬಿ ಐ ನೋಡಬಹುದು, ಎಸ್ ಬಿ ಐ ಕೂಡ ಇದೆ ಸಾಲ ಕೊಟ್ಟಿರುವಂತಹ ಕಂಪನೀಸ್ ಲಿಸ್ಟ್ ಅಲ್ಲಿ. ಇಲ್ಲಿ ಬೇರೆ ಯಾವುದೇ ಬ್ಯಾಂಕ್ ನ ಹೆಸರಿಲ್ಲ. ಹಲವಾರು ಬ್ಯಾಂಕ್ಸ್ ಗಳಿರುತ್ತೆ. Consortium of lenders preferential allotment ಮೂಲಕ ಐದು ಪಾಯಿಂಟ್ ಒಂದು ಏಳು ಕೋಟಿ ಷೇರುಗಳನ್ನ ಇಶ್ಯೂ ಮಾಡಿ ಸಾಲವನ್ನ ತೀರಿಸಿಕೊಳ್ಳುವಂತ ಪ್ಲಾನ್ ಅನ್ನ ಮಾಡಿದೆ. ಅದಕ್ಕೆ ಅಪ್ರೂವಲ್ ಅನ್ನು ಕೂಡ ಕೊಟ್ಟಿದೆ. ಅಂದ್ರೆ ಬ್ಯಾಂಕ್ಗಳು ಈಗಾಗಲೇ ಒಪ್ಕೊಂಡಿರೋ ಕಾರಣಕ್ಕೆ ಬೋರ್ಡ್ ಆಫ್ ಡೈರೆಕ್ಟರ್ಸ್ ಮೀಟಿಂಗ್ ಅಲ್ಲಿ ಇದು ಡಿಸೈಡ್ ಆಗಿರುತ್ತೆ. ಅವರು ಒಪ್ಕೊಳ್ದೇನೇನು ಇಲ್ಲಿ ಮೀಟಿಂಗ್ ಗೆ ಅಜೆಂಡಾ ತರೋದಿಲ್ಲ. ಸೊ ಬ್ಯಾಂಕ್ಸ್ ಕೂಡ ಈಗಾಗಲೇ ಒಪ್ಕೊಂಡಿರ್ತವೆ, ಓಕೆ ಷೇರುಗಳನ್ನೇ ಕೊಡಿ ಹಣದ ಬದಲಿಗೆ ಅಂತಾನ. ಹಾಗಾಗಿ ಅದನ್ನ ಕೊಡ್ಬೇಕಾ ಬೇಡವಾ ಅಂತ ಇವತ್ತಿನ ಮೀಟಿಂಗ್ ಅಲ್ಲಿ ಡಿಸೈಡ್ ಮಾಡಿ ಕೊಡಬೇಕು ಅಂತ ಡಿಸಿಷನ್ ತಗೊಂಡಿದ್ದಾರೆ. ಖಂಡಿತ ಒಳ್ಳೆ ಡಿಸಿಷನ್ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪನಿಯ ಸಾಲ ತೀರುತ್ತೆ ಅಂತಂದ್ರೆ ಆಸ್ ಎ ಇನ್ವೆಸ್ಟರ್ಸ್ ಖಂಡಿತ ಒಳ್ಳೇದೇ, ಎಕ್ಸ್ಟ್ರಾ ಬರ್ಡನ್ ಇರೋದಿಲ್ಲ ಕಂಪನಿಗೆ. ಸೊ ನೋಡೋಣ ಮುಂದಿನ ದಿನಗಳಲ್ಲಿ ಯಾವ ರೀತಿ ಅಪ್ಡೇಟ್ಗಳು ಬರ್ತವೆ ಅಂತ. ನಂತರ ಅದಾನಿ ಸ್ಟಾಕ್ಸ್. ಅದಾನಿ ಸ್ಟಾಕ್ಸ್ ಗಳಿಗೆ ಸಂಬಂಧಪಟ್ಟಂತೆ ಕೂಡ ಒಂದು ನ್ಯೂಸ್ ಬಂದಿದೆ ನೋಡಬಹುದು. Adani stocks rally up to six percent after F B I director Chris Wray's resignation. So F B I director resignation ಕೊಡ್ತೀನಿ ಅಂತ ಹೇಳಿರೋದು ಅದಾನಿ ಸ್ಟಾಕ್ಸ್ ಗಳಿಗೆ ಪಾಸಿಟಿವ್ ಆಗಿದೆ. ಒಂಥರ ವಿಚಿತ್ರ ಕೇಸ್ ಇದು ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಈಗಾಗಲೇ ನಿಮ್ಗೆ ಗೊತ್ತಿದೆ, F B I director post ಗೆ ಡೊನಾಲ್ಡ್ ಟ್ರಂಪ್ ಅವರು ಕಾಶ್ ಪಟೇಲ್ ಅವರನ್ನ ಆಯ್ಕೆ ಮಾಡಿದ್ದಾರೆ, ಭಾರತೀಯ ಮೂಲದ ಕಾಶ್ ಪಟೇಲ್ ಅವರನ್ನ ಆಯ್ಕೆ ಮಾಡಿದ್ದಾರೆ. ಹೀಗಾಗಿ ಈಗಿನ ಡೈರೆಕ್ಟರ್ ಏನಿದೆ ಕ್ರಿಸ್ ರೇ, ಅವ್ರು ರಿಸೈನ್ ಮಾಡಿಲ್ಲ ಅಂತಂದ್ರೆ ಟ್ರಂಪ್ ಬಂದ್ಮೇಲೆ ಡಿಸ್ಮಿಸ್ ಮಾಡ್ತಾರೆ ಅನ್ನೋದ್ರ ಮೇಲೆ ಅವರು ಅರ್ಲಿ ನೆಕ್ಸ್ಟ್ ಇಯರ್ ನಾವು ರಿಸೈನ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಅದು ಈ ಸ್ಟಾಕ್ ಗಳಲ್ಲಿ ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ಗೂ ಕೂಡ ಕಾರಣ ಆಗಿದೆ. ನಿಮ್ಗೆ ಗೊತ್ತಿದೆ ಯಾವ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ ಅದಾನಿ ಗ್ರೂಪ್ ಅನ್ನ ಅಂತ. ಹಾಗಾಗಿ ಈ ರೀತಿಯ ನ್ಯೂಸ್ ಗಳೆಲ್ಲ ಕೂಡ ಕಂಪನಿಯ ಸ್ಟಾಕ್ ಗಳ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡ್ತಿದೆ. ಸೊ ನೋಡೋಣ ಮುಂದುವರೆದೇನೆಲ್ಲ ನ್ಯೂಸ್ಗಳು ಬರ್ತವೆ ಅಂತ. ನಂತರ ಎಚ್ ಡಿ ಎಫ್ ಸಿ ಬ್ಯಾಂಕ್ಗೆ ಸಂಬಂಧಪಟ್ಟಂತ ನ್ಯೂಸ್. ಇವತ್ತು ಸೆಬಿ ಒಂದು ವಾರ್ನಿಂಗ್ ಅನ್ನ ಕೊಟ್ಟಿದೆ, ಅಡ್ಮಿನಿಸ್ಟ್ರೇಟಿವ್ ವಾರ್ನಿಂಗ್ ಅನ್ನ over merchant banking rules. So merchant banking rules ಅನ್ನ ನೀವು ಬ್ರೇಕ್ ಮಾಡ್ತಿದ್ದೀರಿ, ರೆಗ್ಯುಲೇಟರಿ ಕಂಪ್ಲೈನ್ಸ್ ಫಾಲೋ ಮಾಡ್ತಿಲ್ಲ ಅನ್ನೋಂತ ವಾರ್ನಿಂಗ್ ಅನ್ನ ಕೊಟ್ಟಿದ್ದಾರೆ. ಸೊ ಅದಕ್ಕೆ H D F C bank response ಕೂಡ ಮಾಡಿದೆ. ನೋಡಬಹುದು, Bank assures necessary steps after SEBI's administrative warning over merchant banking rules. So necessary steps ಅನ್ನ ತಗೊಳ್ತೀವಿ, ರೂಲ್ಸ್ ಪ್ರಕಾರ ನಾವು ಏನ್ ಮಾಡಬೇಕು ಅನ್ನೋದನ್ನ ಅನ್ನುವಂತ ಮಾಹಿತಿಯನ್ನ ಎಕ್ಸ್ಚೇಂಜಸ್ಗೆ ತನ್ನ ಫೈಲಿಂಗ್ ಅಲ್ಲಿ ತಿಳಿಸಿದೆ.
ಇವತ್ತು. ಇದೇ ರೀತಿ ವಾರ್ನಿಂಗ್ ಅನ್ನ ಸಾಕಷ್ಟು ಕಂಪನೀಸ್ ಮೇಲೆ ಕೊಡ್ತಾ ಇರುತ್ತೆ ಸೆಬಿ. ಯಾರು ರೂಲ್ಸ್ ಅನ್ನ ಕರೆಕ್ಟ್ ಆಗಿ ಫಾಲೋ ಮಾಡ್ತಿಲ್ವಾ, ಯಾರು ವೈಲೇಟ್ ಮಾಡ್ತಿದ್ದಾರೆ ಅಂತ ಅನ್ಸುತ್ತೋ ಅಂತವ್ರಿಗೆ ಫಸ್ಟ್ ಸ್ಮೂತ್ ಆಗಿ ವಾರ್ನ್ ಮಾಡ್ತಾ ಇರುತ್ತೆ. ಇನ್ ಕೇಸ್ ಆ ವಾರ್ನಿಂಗ್ ಅವರು ಬೆಲೆ ಕೊಡದೆ ಮತ್ತೆ ಅದೇ ಮಿಸ್ಟೇಕ್ ಅನ್ನ ಕಂಟಿನ್ಯೂ ಮಾಡಿದ್ರೆ, ಆಬ್ವಿಯಸ್ಲಿ ಅಂತ ಸಂದರ್ಭದಲ್ಲಿ ಅದಕ್ಕೆ ತಕ್ಕ ಆಕ್ಷನ್ ಕೂಡ ತಗೊಳುತ್ತೆ. ಸೊ ಜಸ್ಟ್ ಅಡ್ಮಿನಿಸ್ಟ್ರೇಟಿವ್ ವಾರ್ನಿಂಗ್ ಅನ್ನ ಕೊಟ್ಟಿತ್ತು, ಅದಕ್ಕೆ ಬ್ಯಾಂಕ್ ರೆಸ್ಪಾಂಡ್ ಕೂಡ ಮಾಡಿದೆ. ನಂತರ ಮತ್ತೊಂದು I P O ಬಗ್ಗೆ ನ್ಯೂಸ್ ನೋಡಬಹುದು. Blue Stone Jewellery files I P O papers, plans fresh issue size of rupees one thousand crore. Blue Stone Jewellery ಮತ್ತೊಂದು ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಜೊತೆಗೆ ಲೈಫ್ ಸ್ಟೈಲ್ ಕೂಡ ಇದೆ ಕಂಪನಿಯ ಸೆಗ್ಮೆಂಟ್ ಅಲ್ಲಿ. ಸೆಬಿಗೆ I P O papers ಅನ್ನ ಫೈಲ್ ಮಾಡಿದೆ. ಫ್ರೆಶ್ ಇಶ್ಯೂ ಆಗಿ ಒನ್ ತೌಸಂಡ್ ಕ್ರೋರ್ಸ್ ಇಶ್ಯೂ ಮಾಡುವಂತ ಪ್ಲಾನ್ ಅನ್ನ ಕಂಪನಿ ಮಾಡಿದೆ. ಓ ಎಫ್ ಎಸ್ ಇರುತ್ತಾ ಇಲ್ವಾ ಆಮೇಲೆ ಗೊತ್ತಾಗುತ್ತೆ ಡೀಟೇಲ್ ಬಂದಾಗ. ಆಸ್ ಆಫ್ now company ಒಂದ್ ಸಾವಿರ ಕೋಟಿ ಫ್ರೆಶ್ ಇಶ್ಯೂ ಆಗಿ ಸೇಲ್ ಮಾಡ್ತಾ ಇದೆ. ಅಂದ್ರೆ ಕಂಪನಿ ಸ್ಟೇಕ್ ಸೇಲ್ ಮಾಡ್ತಾ ಇದೆ ಆಸ್ ಪರ್ ಪ್ರಿಲಿಮಿನರಿ ಡೇಟಾ. ನೋಡೋಣ, ಡೀಟೇಲ್ ಬಂದಾಗ ನಮಗೆ ಗೊತ್ತಾಗುತ್ತೆ. ಸೊ ಮತ್ತೊಂದು ಜ್ಯುವೆಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ ಮಾರ್ಕೆಟ್ಗೆ ಬರುತ್ತೆ once I P O papers approval ಆದ್ರೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.